Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ದಾವಣಗೆರೆಯಲ್ಲಿ UPS ಸ್ಫೋಟಗೊಂಡಿದೆ. ಈ ಸ್ಫೋಟದಿಂದಾಗಿ ಇಬ್ಬರು ದುರ್ಮರಣಕ್ಕೀಡಾಗಿದ್ದಾರೆ. ಈ ಅಗ್ನಿ ಅವಘಡದಲ್ಲಿ ಇಬ್ಬರು ಸಾವನ್ನಪ್ಪಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ವಿಮಲಾ ಮತ್ತು ಕುಮಾರ್ ಮೃತಪಟ್ಟಿರುವಂತಹ ದುರ್ದೈವಿಗಳು. ರುದ್ರಮುನಿಸ್ವಾಮಿ ಹಿರೇಮಠ ಎಂಬುವರ ಮನೆಯಲ್ಲಿ ಈ ದುರ್ಘಟನೆ ನಡೆದಿದೆ. ಬಿಜೆಪಿ ಮುಖಂಡ ಎಚ್ ಎಂ ರುದ್ರಮುನಿಸ್ವಾಮಿ ಹಿರೇಮಠ Davanagere ನಗರದ ಕಾಯಿಪೇಟೆಯಲ್ಲಿದೆ ಅವರ ನಿವಾಸ. UPS ಸ್ಫೋಟಗೊಂಡಿದೆ. ಈ ಅವಘಡದಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ. Davanagere ನಗರದಲ್ಲಿ ನಡೆದಿರುವಂತಹ ದುರಂತ ಇದು. ಈ ಅಗ್ನಿ ಅವಘಡ ಇಬ್ಬರನ್ನ ಬಲಿ ಪಡೆದಿದೆ. ಇದೇ ಮನೆ, ಈ ಮನೆಯಲ್ಲೇ ಇಂಥದೊಂದು ದುರ್ಘಟನೆ ಸಂಭವಿಸಿರುವುದು. UPS ಸ್ಫೋಟಗೊಂಡಿತು. ಅದರ ಪರಿಣಾಮವಾಗಿ ವಿಮಲಾ ಮತ್ತು ಕುಮಾರ್ ಎನ್ನೋರು ಮೃತಪಟ್ಟಿದ್ದಾರೆ. ಈ ಘಟನೆ ಕುರಿತಂತೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಬಸವರಾಜ್ ಈಗ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈ ಅವಘಡಕ್ಕೆ ಸಂಬಂಧಪಟ್ಟಂತೆ ಏನ್ ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ? ಯಾರೆಲ್ಲ ಇದ್ರು ಮನೆಯಲ್ಲಿ? ಎಷ್ಟು ಗಂಟೆಗೆ ನಡೀತು ಈ ದುರ್ಘಟನೆ?
ಆ ಪ್ರತಿಭಾ, ಇದು ಏನು ಒಂದು ಬೆಳಗಿನ ಜಾವ ಒಂದು ಮೂವತ್ತರಿಂದ ಎರಡು ಗಂಟೆವರೆಗೆ ಈ ಘಟನೆ ನಡೆದಿರ್ತಕ್ಕಂಥ, ವಿಶೇಷವಾಗಿ ಮೂರು ಬೆಡ್ರೂಮ್ ಇರ್ತಕ್ಕಂಥ ಮನೆ ಒಂದು ಏನು ಅಲ್ಲಿರ್ತಕ್ಕಂಥ ಎಂಟು ಜನ ಇದ್ರು ಅವರು ಒಂದು ಮನೆಯಲ್ಲಿ ಎಂಟು ಜನ ಇದ್ರು. ಇಲ್ಲಿ ಒಂದು ರೂಮ್ನಲ್ಲಿ ಮಾತ್ರ ಈ ವಿಮಲಾ ಮತ್ತು ವೃತ್ತಿ ವಿಮಲಾ ಇದ್ದಾರೆ, ಅವರು ಮತ್ತು ಕುಮಾರ್ ಅವರು ಇದ್ರು. ಹೀಗಾಗಿ ಆ ಫಸ್ಟ್ನೇ ಬೆಡ್ರೂಮ್ನಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಈ ಹೊಗೆ ಆವರಿಸಿಕೊಂಡ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಅವರು ಇಲ್ಲಿ ಮಕ್ಕಳ ಸಹಿತವಾಗಿ ಹೊರಗೆ ಬಂದಿದ್ದಾರೆ. ಇದಾದ ನಂತರ ಏನು ಎರಡು ಲಾಸ್ಟ್ನಲ್ಲಿ ಇರ್ತಕ್ಕಂಥ ಒಂದು ಬೆಡ್ರೂಮ್ನಲ್ಲಿ ಅವರು ಬಾಗಿಲು ತೆಗೆದು ಹೊರಗೆ ಬರುವ ಬರುವಷ್ಟು ಕೂಡ ಏನು ಅಷ್ಟು ಸಮಸ್ಯೆ ಹೊಗೆ ಆವರಿಸಿಕೊಂಡ ಹಿನ್ನೆಲೆಯಲ್ಲಿ ಅವರು ಉಸಿರಾಟ ತೊಂದರೆಯಿಂದ ಅಲ್ಲೇ ರೂಮ್ನಲ್ಲಿ ಬೆಡ್ರೂಮ್ನಲ್ಲಿ ಇರ್ತಕ್ಕಂಥದ್ದು. ಆಗ ಅಗ್ನಿಶಾಮಕ ದಳದ ಸಿಬ್ಬಂದಿ ಅವರು ಆ ಕಾರ್ಯಾಚರಣೆಯನ್ನ ನಡೆಸಿ ಆ ವೃದ್ಧೆ ಮತ್ತು ಕುಮಾರ್ ಅವರನ್ನ ಹೊರಗೆ ಕರ್ಕೊಂಡ್ಬಂದು ನಂತರ ಅವರನ್ನು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆಸ್ಪತ್ರೆಗೆ ದಾಖಲಿಸಿದ ಹಿನ್ನೆಲೆಯಲ್ಲಿ ಅವರು ತೀವ್ರವಾದ ಒಂದು ಉಸಿರಾಟ ತೊಂದರೆಯಿಂದ ಅವರು ಬಳಲಿದ್ರು. ಅಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿ ಆಗದೆ ಸಾವನ್ನಪ್ಪಿರ್ತಕ್ಕಂಥದ್ದು. ಇದು ಕಾಯಿಪೇಟೆಯಲ್ಲಿ ಇರ್ತಕ್ಕಂಥ ಒಂದು ಹಿರೇಮಠ ಏನು ಬಿಜೆಪಿ ಮುಖಂಡರಂದ್ರೆ ರುದ್ರಮುನಿ ಸ್ವಾಮಿ ಅವರ ಒಂದು ಮನೆಯಲ್ಲಿ ನಡೆದಿರ್ತಕ್ಕಂಥ ರುದ್ರಮುನಿ ಸ್ವಾಮಿ ಅವರು ಕೂಡ ಅಲ್ಲಿ ಮನೆಯಲ್ಲಿದ್ರು. ಅವರು ಪಕ್ಕ ಎರಡು ಏನು ಬಾಗಿಲು ತರ ಇರುವತಕ್ಕಂಥ ಎರಡು ಬೆಡ್ರೂಮ್ ನಲ್ಲಿ ಫಸ್ಟ್ ಬೆಡ್ರೂಮ್ ನಲ್ಲಿ ಇದ್ದಂಥವ್ರು ಎಲ್ಲ ವಾಪಸ್ ಹೊರಗೆ ಬಂದಿರತಕ್ಕಂಥದ್ದು ಒಂದು ದೊಡ್ಡ ದುರಂತ ತಪ್ಪಿದೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಬೆಡ್ರೂಮ್ ನಲ್ಲಿ ಇರ್ತಕ್ಕಂಥದ್ದು ಈ ದುರಂತ ಏನು ಅವರು ಹೊರಗೆ ಬರ್ಲಿಕ್ಕೆ ಆಗದ ಇದ್ರ ಹಿನ್ನೆಲೆಯಲ್ಲಿ ಈ ರೀತಿ ಆದಂತ ಒಂದು ಘಟನೆ ನಡೆದಿದೆ ಅಂತ ಹೇಳ್ಬೋದು.
ರೈಟ್, Thank you Basavaraj ತಮ್ಮ ಮಾಹಿತಿಗೆ.